ಅಯ್ಯಯ್ಯೋ ಅಯ್ಯಯ್ಯೋ.
ಆಟೋ ಮಾಲೀಕರ ಮತ್ತು ಚಾಲಕರ ಸಂಘಕ್ಕೆ, ಆಟೋ ಮಾಲೀಕರ ಮತ್ತು ಚಾಲಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ.
ಏನು ಆಟೋ ಚಾಲನೆ ಮಾಡ್ತಾ ಇದ್ದೀವಿ ಇಡೀ ಭಾರತಾದ್ಯಂತ ಅಥವಾ ತಾಲೂಕಿನಲ್ಲಿ ಚಾಲಕರು ಯಾರದೇ ಮುಲಾಜಿಲ್ದೇ ಸ್ವಾಭಿಮಾನದಿಂದ ನಾವು ಬಂಡವಾಳ ಹಾಕಿ ನಮ್ಮ ಮನೆ ದುಡ್ಡು ಹಾಕಿ ಸ್ವಾಭಿಮಾನದ ಜೀವನ ಮಾಡ್ತಾ ಇದ್ದೀವಿ. ನಾವು ಯಾರ ಮನೆ ಬಾಗಿಲಿಗೂ ಹೋಗ್ತಾ ಇಲ್ಲ. ಏನು ರಸ್ತೆಯಲ್ಲಿ ಸಂಚಾರ ಮಾಡ್ತಿದ್ರು ಬೆಂಗಳೂರಿನಲ್ಲಿ ಸಂಚಾರಕ್ಕೆ ಏನೋ ಸಮಸ್ಯೆ ಆಗಿದ್ರೆ ಅದು ಬಗೆಹರಿಸ್ಕೋಬೇಕಾಗಿತ್ತು. ಅದನ್ನು ಬಿಟ್ಟು ನಮ್ಮ ಸ್ವಾಭಿಮಾನಿ ಚಾಲಕನಿಗೆ ಪಾದರಕ್ಷೆಯಿಂದ ಹಲ್ಲೆ ಮಾಡಿರೋದು ಅತ್ಯಂತ ಖಂಡನೀಯ. ಅದಲ್ಲದೆ ನಮ್ಮ ಚಾಲಕರು ಕಂಪ್ಲೇಂಟ್ ಕೊಟ್ಟರು ಸಹ ಪೊಲೀಸ್ನವರು ಅವ್ರು ಕರೆಸಿ ಸೂಕ್ತ ಕಾನೂನು ರೀತಿ ಕ್ರಮ ತಗೊಳ್ಳೋದನೆ ಕೇವಲ ಹೇಳಿಕೆ ತಗೊಂಡು ಬಿಟ್ಟು ಕಳಿಸಿರೋದು ನಮಗೆ ಬಹಳ ನೋವಿನ ಸಂಗತಿಯಾಗಿದೆ. ಅದೇ ನಮ್ಮ ಚಾಲಕರು ಕಳೆದ ಕೆಲವು ತಿಂಗಳಿಂದ ಸಣ್ಣ ಗಲಾಟೆ ಆಗಿತ್ತು. ಆ ಸಣ್ಣ ಗಲಾಟೆ ಆದ ತಕ್ಷಣ ಆತನನ್ನು ಬಂಧಿಸಿ ಜೈಲು ಕಳಿಸಿದ್ರು ಇದೇ ಬೆಂಗಳೂರು ಪೊಲೀಸ್ನವರು. ಆದರೆ ಹಲ್ಲೆ ಆಗಿದೆ, ವಿಡಿಯೋ ಆಗಿದೆ, ವ್ಯಾಪಕವಾಗಿ ದೇಶದಲ್ಲೆಲ್ಲ ಹರಿದಾಡ್ತಾ ಇದೆ, ವ್ಯಾಪಕ ಖಂಡನೆ ಆಗ್ತಾ ಇದೆ. ಆದರೂ ಸಹ ಪೊಲೀಸ್ನವರು ಸೂಕ್ತ ಕ್ರಮ ತಗೊಂಡು ಏನು ಹಲ್ಲೆ ಮಾಡಿದ್ರು ಆಕೆನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಿರೋದು ಖಂಡನೀಯ. ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ ತಾಲೂಕು ಮತ್ತು ಆಟೋ ಚಾಲಕರ ಸಂಘದ ಪರವಾಗಿ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಕೂಡಲೇ ಏನು ನಮ್ಮ ಸಹೋದರ ಚಾಲಕನ ಮೇಲೆ ಹಲ್ಲೆ ಮಾಡಿದ್ದಾಳೆ ಆಕೆನ ಬಂಧಿಸಬೇಕು, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಜೊತೆಗೆ ಏನು ನೊಂದಿದ್ದಾನೆ ನಮ್ಮ ಚಾಲಕ ಅವನಿಗೆ ಸೂಕ್ತ ಸ್ಪಂದನೆನ ಸರ್ಕಾರ ತಕ್ಷಣ ನೀಡಬೇಕು. ಕಾರ್ಮಿಕ ಇಲಾಖೆ ಅವನ ಪರವಾಗಿ ನಿಂತ್ಕೋಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ ಎರಡೆರಡು ಕಾನೂನು ಇದೆಯಾ? ಬಡವ್ರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು ಅಂತಿದೆಯಾ? ಅದೇ ನಮ್ಮ ಬಡ ಚಾಲಕರು, ಕೂಲಿ ಕಾರ್ಮಿಕರು ಅಥವಾ ಸಾಮಾನ್ಯ ರೈತರ ಮೇಲೆ ಆದರೆ ತಕ್ಷಣ ಕೇಸ್ ಹಾಕಿ ಹಿಡಿದು ಜೈಲು ಕಳಿಸ್ಬಿಡ್ತಾರೆ. ಕೇಸ್ ಸಣ್ಣದಾಗಿರಲಿ ದೊಡ್ಡದಾಗಿರಲಿ. ಆದರೆ ನಡು ರಸ್ತೆಯಲ್ಲಿ ಸಾರ್ವಜನಿಕರ ಮುಂದೆ ಹಲ್ಲೆ ಮಾಡಿರ್ತಕ್ಕಂಥ ಇಂಥ ಮಹಿಳೆಯನ್ನ ಬಿಟ್ಕೊಂಡಿರೋದು ಎಷ್ಟು ಸರಿ? ಆದ್ರಿಂದ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ದಿನ ಸಂಜೆ ಒಳಗಡೆ ಏನು ನಮ್ಮ ಚಾಲಕರ ಮೇಲೆ ಹಲ್ಲೆ ಮಾಡಿದ್ದಾಳೆ ಆಕೆಯನ್ನ ಬಂಧಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಕಾನೂನು ಕ್ರಮ ತಗೋಬೇಕು. ನಮ್ಮ ಸ್ವಾಭಿಮಾನಿ ಚಾಲಕರಿಗೆ ಗೌರವ ಕೊಡಬೇಕು. ಮತ್ತೆ ಇದ್ರ ಜೊತೆ ಜೊತೆಗೆ ಇದೇ ಸಮಯದಲ್ಲಿ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂತ ಹೇಳಿ ಅಂದ್ರೆ ಇದು ಬೇರೆ ಇನ್ನೊಂದು ಬೇರೆ ಬೇರೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಕಾರ್ಮಿಕ ಇಲಾಖೆಯಿಂದ ಸಾಕಷ್ಟು ಸೌಲಭ್ಯಗಳು ನಮ್ಮ ಚಾಲಕರಿಗಿದೆ, ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ಆದ್ರೆ ನಮ್ಮ ಚಾಲಕರಿಗೆ ನಮ್ಮ ತಾಲೂಕಿನ ಕಾರ್ಮಿಕ ಇಲಾಖೆ ಯಾವುದೇ ಸೌಲಭ್ಯ ಕೊಡ್ತಾ ಇಲ್ಲ. ನಾವು ಹಲವಾರು ಬಾರಿ ಹೋಗಿ ಕಾರ್ಮಿಕ ಇಲಾಖೆಯಲ್ಲಿ ಕೇಳಿದ್ರು ಮಾಡ್ತೀವಿ, ಹೇಳ್ತೀವಿ ಅಂತ ಹೇಳ್ತಾರೆ. ನಮ್ಗೆ DL ಇಸ್ಕೊತಿದ್ದಾರೆ. ನಮಗೆ ಸರ್ಕಾರದಿಂದ ಬರ್ತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಲಿ ಅಥವಾ ಬೇರೆ ಬೇರೆ ನಮ್ಮ ಏನು ನಾವು ಅನಾರೋಗ್ಯ ಪೀಡಿತರಾದಾಗ ಹಾಸ್ಪಿಟ್ಲ್ ವೆಚ್ಚನಾಗಲಿ ಬರ್ತಕ್ಕಂಥ ಕೆಲಸ ಈ ಕಾರ್ಮಿಕ ಇಲಾಖೆ ಮಾಡ್ತಾ ಇಲ್ಲ. ನಾವೆಲ್ಲರೂ ಸಹ ಅರ್ಜಿ ಕೊಟ್ಟು ಕಾರ್ಡನ್ನು ಸಹ ತೊಗೊಂಡಿದ್ದೀವಿ. ಕೆಲವರು ತೊಗೊಂಡಿದ್ದಾರೆ, ಕೆಲವರು ತೊಗೊಂಡಿಲ್ಲ. ಯಾರು ತೊಗೊಂಡಿಲ್ಲ ಅವ್ರಿಗೊಂದು ಆಂದೋಲನ ಮಾಡಿ, ಏನು ಒಂದು ಸಭೆ ಮಾಡಿ ಒಂದು ಆಂದೋಲನ ರೀತಿ ಮಾಡಿ ಚಾಲಕರಿಗೆ ಪ್ರತಿಯೊಬ್ಬರಿಗೂ ಸಹ ಏನು ಕಾರ್ಮಿಕ ಕಾರ್ಡ್ ಮಾಡಿಕೊಟ್ಟು, ಇವ್ರಿಗೆ ಹೆಲ್ತ್ ಕಾರ್ಡ್ ಮಾಡಿಕೊಟ್ಟು, ಏನು ಸರ್ಕಾರದಿಂದ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯನ ಪ್ರಾಮಾಣಿಕವಾಗಿ ನೀಡಬೇಕು ಅಂತೇಳಿ ಕಾರ್ಮಿಕ ಅಧಿಕಾರಿನ ಈ ಮೂಲಕ ನಾನು ಮತ್ತೆ ಮನವಿ ಮಾಡ್ತಾ ಇದ್ದೀನಿ. ಬೇರೆ ಯಾರು ಮಾತಾಡ್ತಾರೆ?
ಈ ದಿನ ತಾವು ಮನವಿ ಸಲ್ಲಿಸಿದ್ದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಗುತ್ತೆ ಅಂತ ಈ ಮೂಲಕ ತಮಗೆಲ್ಲ ವಿವರಣೆ ನೀಡ್ತಾ ಇದ್ದೀನಿ. ನಮಸ್ಕಾರ.
ಆಟೋ ಮಾಲೀಕರ ಮತ್ತು ಚಾಲಕರ ಸಂಘಕ್ಕೆ, ಆಟೋ ಮಾಲೀಕರ ಮತ್ತು ಚಾಲಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಹೋರಾಟ, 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 ಹೋರಾಟ!
ಮಂಜಾಡ ಸೈಡಿಗೆ ಬಾ.
ಆಟೋ ಮಾಲೀಕರ ಮತ್ತು ಚಾಲಕರ ಸಂಘಕ್ಕೆ, ಆಟೋ ಮಾಲೀಕರ ಮತ್ತು ಚಾಲಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು! ಜೈ ಹಿಂದ್, ಜೈ.